ವೆಲ್ಕಮ್ ಟು ಕನ್ನಡ ಕ್ವಿಜ್ ಭಂಡಾರ ಚಾನಲ್ ನಿಮ್ಮ ಮೊದಲನೆಯ ಪ್ರಶ್ನೆಯು ಹೀಗಿದೆ ತಲಕಾವೇರಿಯು ಯಾವ ನದಿಯ ಉಗಮ ಸ್ಥಾನವಾಗಿದೆ ಆಪ್ಷನ್ ಎ ನೇತ್ರಾವತಿ ಆಪ್ಷನ್ ಬಿ ಕಪಿಲಾ ಆಪ್ಷನ್ ಸಿ ಹೇಮಾವತಿ ಆಪ್ಷನ್ ಡಿ ಕಾವೇರಿ ನಿಮ್ಮಯ ಸರಿಯಾದ ಉತ್ತರ ಆಪ್ಷನ್ ಡಿ ಕಾವೇರಿ ನಿಮ್ಮ ಎರಡನೆಯ ಪ್ರಶ್ನೆ ಕರ್ನಾಟಕ ರಾಜ್ಯದ ಆಡಳಿತ ಭಾಷೆ ಯಾವುದು ಆಪ್ಷನ್ ಇ ತುಳು ಆಪ್ಷನ್ ಬಿ ಇಂಗ್ಲಿಷ್ ಆಪ್ಷನ್ ಸಿ ಕೊಂಕಣಿ ಆಪ್ಷನ್ ಡಿ ಕನ್ನಡ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಕನ್ನಡ ಭಾಷೆಯು ಕರ್ನಾಟಕದ ಆಡಳಿತ ಭಾಷೆಯಾಗಿದೆ ನಿಮ್ಮ ಮೂರನೆಯ ಪ್ರಶ್ನೆ ಬೆಟ್ಟದ ಹೂವು ಚಿತ್ರದಲ್ಲಿ ಅಭಿನಯಿಸಿರುವ ಬಾಲನಟ ಯಾರು ಆಪ್ಷನ್ ಎ ಮಾಸ್ಟರ್ ಆನಂದ್ ಆಪ್ಷನ್ ಡಿ ಮಂಜುನಾಥ ಆಪ್ಷನ್ ಸಿ ಸುನಿಲ್ ಆಪ್ಷನ್ ಡಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಪುನೀತ್ ರಾಜ್ಕುಮಾರ್ ನಿಮ್ಮ ನಾಲ್ಕನೆಯ ಪ್ರಶ್ನೆ ಧರ್ಮಸ್ಥಳದಲ್ಲಿ ನೆಲೆಸಿರುವ ದೇವರು ಯಾರು ಆಪ್ಷನ್ ಎ ಚಾಮುಂಡೇಶ್ವರಿ ಆಪ್ಷನ್ ಬಿ ಸುಬ್ರಹ್ಮಣ್ಯ ಆಪ್ಷನ್ ಸಿ ಮಲ್ಲಿಕಾರ್ಜುನ ಆಪ್ಷನ್ ಡಿ ಮಂಜುನಾಥ ಸ್ವಾಮಿ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮಂಜುನಾಥ ಸ್ವಾಮಿ ನಿಮ್ಮ ಐದನೆಯ ಪ್ರಶ್ನೆ ದೇವರಿಗೆ ಒಟ್ಟು ಎಷ್ಟು ದೀಪ ಹಚ್ಚಿದರೆ ಕೋಟ್ಯಾಧಿಪತಿಗಳಾಗುತ್ತಾರೆ ಆಪ್ಷನ್ ಎ ಐದು ದೀಪವನ್ನು ಆಪ್ಷನ್ ಬಿ ಒಂದು ದೀಪವನ್ನು ಆಪ್ಷನ್ ಸಿ ಮೂರು ದೀಪವನ್ನು ಆಪ್ಷನ್ ಡಿ ಎರಡು ದೀಪವನ್ನು ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಎರಡು ದೀಪವನ್ನು ದೇವರಿಗೆ ಹಚ್ಚಿದರೆ ಕೋಟ್ಯಾಧಿಪತಿಗಳಾಗುತ್ತಾರೆ ನಿಮ್ಮ ಆರನೆಯ ಪ್ರಶ್ನೆ ರಾಮ ಮಂದಿರಕ್ಕೆ ಈವರೆಗೆ ಬಂದ ಒಟ್ಟು ಹಣ ಎಷ್ಟು ಆಪ್ಷನ್ ಎ ಹದಿನಾರು ಕೋಟಿ ಆಪ್ಷನ್ ಬಿ ಐವತ್ತು ಕೋಟಿ ಆಪ್ಷನ್ ಸಿ ನೂರು ಕೋಟಿ ಆಪ್ಷನ್ ಡಿ ಮೂರು ಸಾವಿರದ ಐನೂರು ಕೋಟಿ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಮೂರು ಸಾವಿರದ ಐನೂರು ಕೋಟಿ ನಿಮ್ಮ ಏಳನೆಯ ಪ್ರಶ್ನೆ ಬೆಂಗಳೂರಿನಲ್ಲಿ ಸಾಬೂನು ಕಾರ್ಖಾನೆಯನ್ನು ಸ್ಥಾಪಿಸಿದ ದಿವಾನರು ಯಾರು ಆಪ್ಷನ್ ಎ ದೊಡ್ಡಯ್ಯ ಆಪ್ಷನ್ ಬಿ ವೆಂಕಯ್ಯ ಆಪ್ಷನ್ ಸಿ ಸಣ್ಣಯ್ಯ ಆಪ್ಷನ್ ಡಿ ವಿಶ್ವೇಶ್ವರಯ್ಯ ನಿಮ್ಮ ಉತ್ತರ ಆಪ್ಷನ್ ಡಿ ವಿಶ್ವೇಶ್ವರಯ್ಯರವರು ಬೆಂಗ ನಿಮ್ಮ ಎಂಟನೆಯ ಪ್ರಶ್ನೆ ಕನ್ನಡದ ಬಾವುಟದಲ್ಲಿ ಯಾವ ಎರಡು ಬಣ್ಣಗಳನ್ನು ಉಪಯೋಗಿಸಲಾಗಿದೆ ಆಪ್ಷನ್ ಎ ಹಳದಿ ಮತ್ತು ಕೆಂಪು ಆಪ್ಷನ್ ಬಿ ಹಸಿರು ಮತ್ತು ಬಿಳಿ ಆಪ್ಷನ್ ಸಿ ಹಸಿರು ಮತ್ತು ಬಿಳಿ ಆಪ್ಷನ್ ಡಿ ನೀಲಿ ಮತ್ತು ಕಪ್ಪು ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಹಳದಿ ಮತ್ತು ಕೆಂಪು ಬಣ್ಣಗಳನ್ನು ಉಪಯೋಗಿಸಲಾಗಿದೆ ನಿಮ್ಮ ಒಂಬತ್ತನೆಯ ಪ್ರಶ್ನೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರಾರು ಆಪ್ಷನ್ ಎ ಕೆ ವಿ ನಂಜುಂಡಯ್ಯ ಆಪ್ಷನ್ ಬಿ ಹಾಲಕಟ್ಟಿ ಆಪ್ಷನ್ ಸಿ ನರಸಿಂಹಾಚಾರ್ ಆಪ್ಷನ್ ಡಿ ಶ್ರೀನಿವಾಸ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಕೆ ವಿ ನಂಜುಂಡಯ್ಯ ನಿಮ್ಮ ಹತ್ತನೆಯ ಪ್ರಶ್ನೆ ರಾಮಾಯಣ ದರ್ಶನವನ್ನು ಬರೆದವರಾರು ಆಪ್ಷನ್ ಎ ಪಂಪ ಆಪ್ಷನ್ ಬಿ ಜನ್ನ ಆಪ್ಷನ್ ಸಿ ಕುವೆಂಪು ಆಪ್ಷನ್ ಡಿ ರಣ್ಣ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಕುವೆಂಪುರವರು ಶ್ರೀ ದರ್ಶನಂ ದರ್ಶನವನ್ನು ಬರೆದವರು ನಿಮ್ಮ ಹನ್ನೊಂದನೆಯ ಪ್ರಶ್ನೆ ಬೀಡರ ಕಣ್ಣಪ್ಪ ಎನ್ನುವ ಚಲನಚಿತ್ರವು ಯಾವ ನಟನ ಮೊದಲ ಚಿತ್ರವಾಗಿದೆ ಆಪ್ಷನ್ ಎ ದರ್ಶನ್ ಆಪ್ಷನ್ ಬಿ ಸುದೀಪ್ ಆಪ್ಷನ್ ಸಿ ಡಾಕ್ಟರ್ ರಾಜ್ಕುಮಾರ್ ಆಪ್ಷನ್ ಡಿ ಗಣೇಶ್ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಡಾಕ್ಟರ್ ರಾಜ್ಕುಮಾರ್ ನಿಮ್ಮ ಹನ್ನೆರಡನೆಯ ಪ್ರಶ್ನೆ ಲಕ್ಷ್ಮಣನ ಹೆಂಡತಿಯ ಹೆಸರೇನು ಆಪ್ಷನ್ ಎ ಲಕ್ಷ್ಮಿ ಆಪ್ಷನ್ ಬಿ ರಂಬೆ ಆಪ್ಷನ್ ಸಿ ಊರ್ಮಿಲೆ ಆಪ್ಷನ್ ಡಿ ಮೇನಕೆ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಸಿ ಊರ್ಮಿಳೆಯು ಲಕ್ಷ್ಮಣನ ಹೆಂಡತಿಯ ಹೆಸರಾಗಿದೆ ನಿಮ್ಮ ಹದಿಮೂರನೆಯ ಪ್ರಶ್ನೆ ಕರ್ನಾಟಕದ ಆಡಳಿತ ಭಾಷೆ ಯಾವುದು ಆಪ್ಷನ್ ಎ ಕನ್ನಡ ಆಪ್ಷನ್ ಬಿ ಹಿಂದಿ ಆಪ್ಷನ್ ಸಿ ಇಂಗ್ಲೀಷ್ ಆಪ್ಷನ್ ಡಿ ತಮಿಳು ಸರಿಯಾದ ಆಪ್ಷನ್ ಎ ಕನ್ನಡವು ಕರ್ನಾಟಕದ ಆಡಳಿತ ಭಾಷೆಯಾಗಿದೆ ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ ಯಾವುದನ್ನು ಪುಸ್ತಕದ ಒಳಗೆ ಇಟ್ಟರೆ ವಿದ್ಯಾವಂತರಾಗುತ್ತಾರೆ ಆಪ್ಷನ್ ಎ ನವಿಲುಗರಿ ಆಪ್ಷನ್ ಬಿ ಕಾಗಿಗರಿ ಆಪ್ಷನ್ ಸಿ ಕೋಳಿಗರಿ ಆಪ್ಷನ್ ಡಿ ಗುಬ್ಬಿಯಗರಿ ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ನವಿಲುಗರಿಯನ್ನು ಪುಸ್ತಕದ ಇಟ್ಟರೆ ವಿದ್ಯಾವಂತರಾಗುತ್ತಾರೆ ನಿಮ್ಮ ಹದಿನೈದನೆಯ ಪ್ರಶ್ನೆ ದೇಹದಲ್ಲಿ ಹೆಚ್ಚು ಕೂದಲಿದ್ದರೆ ಏನರ್ಥ ಆಪ್ಷನ್ ಎ ಮೂರ್ಖರು ಆಪ್ಷನ್ ಬಿ ಕೋಪಿಷ್ಟರು ಆಪ್ಷನ್ ಸಿ ಆಲಸಿಗಳು ಆಪ್ಷನ್ ಡಿ ಬುದ್ಧಿವಂತರು ನಿಮ್ಮ ಸರಿಯಾದ ಆಪ್ಷನ್ ಈ ಬುದ್ಧಿವಂತರ ದೇಹದಲ್ಲಿ ಹೆಚ್ಚು ಕೂದಲಿರುತ್ತದೆ ಇನ್ನೂ ಹೆಚ್ಚಿನ ಕ್ವಿಸ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿ ಕಾಣುವ ಅನ್ನು ಕೂಡ ಪ್ರೆಸ್ ಮಾಡಿ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಕೊಡಿ ಹಾಗೆ ನೀವು ಎಷ್ಟು ಪ್ರಶ್ನೆಗೆ ಸರಿಯಾದ ಉತ್ತರ ನೀಡಿದ್ದೀರೆಂದು ನಮಗೆ ಕಮೆಂಟ್ ಮೂಲಕ ತಿಳಿಸಿ